ತಿಂಗಳು 7ನೇ ತಾರೀಕು ರಿಲೀಸ್ ಆಗ್ತದೆ. ದಯವಿಟ್ಟು kannada ಫಿಲಿಮ್ನ ಥಿಯೇಟ್ರಿಗೆ ಬಂದು ನೋಡಿ, ಚೆನ್ನಾಗಿದೆ, ಪಕ್ಕ ಎಂಟರ್ಟೈನ್ಮೆಂಟ್ ಇದೆ, ಫ್ಯಾಮಿಲಿ ಇದೆ, ಮತ್ತು ಫೈಟ್ ಇದೆ, ಸಾಂಗ್ಸ್ ಇದೆ, ಸೂಪರ್ ಆಗಿದೆ. ಬಂದು ಎಂಜಾಯ್ ಮಾಡಿ sir. Thank you.
Madam, Rona ಮೂವಿಯಲ್ಲಿ song, fight, story ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಅಂತೂ ಎಕ್ಸಲೆಂಟ್ ಇದೆ. ಗದಗ ಜಿಲ್ಲೆ ರೋಣ ತಾಲೂಕು, ರೋಣ ತಾಲೂಕು ಗದಗ ಜಿಲ್ಲೆಗೆ ಮಾತ್ರ ಸೀಮಿತ ಇತ್ತು. ಈ ರೋಣ ಚಿತ್ರತಂಡದವರು ರೋಣ ತಾಲೂಕನ್ನು ಇಡೀ ಕರ್ನಾಟಕ ಸುದ್ದಿ ಮಾಡಿದ್ದಾರೆ. ರೋಣ ತಂಡಕ್ಕೆ ಗದಗ ಜಿಲ್ಲೆಯಿಂದ ಧನ್ಯವಾದಗಳು. ಜೈ ಶ್ರೀರಾಮ್.
ಸೊ ಮೂವಿ ತುಂಬ ಚೆನ್ನಾಗಿದೆ. ಸೊ ಅವ್ರದ್ದು ಒಂದು ಡೆಬ್ಯೂ ಮೂವಿ ಇರೋದು. ಸೊ ಆ ಥರ ಅನಿಸಲ್ಲ, ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಮತ್ತು ನಮ್ಮ ಕಾಮಿಡಿನೂ ಸಖತ್ತಾಗಿದೆ. ಸೊ ಏನು ನ್ಯಾಯನ ಸಾಯಕ್ಕೆ ಬಿಡಲ್ಲ, ಅನ್ಯಾಯನ ಬದುಕಕ್ಕೆ ಬಿಡಲ್ಲ ಅಂತ ಒಂದು ಒಳ್ಳೆ ಡೈಲಾಗ್ ಹೊಡೆದಿದ್ದಾರೆ, ತುಂಬ ಚೆನ್ನಾಗಿದೆ. ಸೊ ಇದು ಹೊಸ ಪ್ರಯತ್ನ ಅಂತ ಅನ್ಸಲ್ಲ ಇರೋದು. ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಹೋಲ್ ಮೂವಿ ಚೆನ್ನಾಗಿದೆ. ಒಂದೊಳ್ಳೆ ಕ್ಯೂರಿಯಾಸಿಟಿ ಇದೆ, ಏನಾಗುತ್ತೆ ಏನಾಗುತ್ತೆ ಅಂತ. ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ kannada ಸಿನಿಮಾನ ಬೆಳೆಸ್ಬೇಕು, ಕನ್ನಡಿಗರು ಎಲ್ಲರೂ ಥಿಯೇಟ್ರಿಗೆ ಬಂದು ಮೂವಿ ನೋಡಬೇಕು ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿದೆ.
ರೋಣ ಹೊಸ ಟೀಮು ಒಂದು ಅಚ್ಚುಕಟ್ಟಾಗಿ ಮೂವಿನ ಜನಗಳ ಮುಂದೆ ಇದೇ 7ನೇ ತಾರೀಕು ಬರ್ತಾ ಇದೆ. ಸೊ ದಯವಿಟ್ಟು ಎಲ್ಲರೂ ಥಿಯೇಟ್ರ್ನಲ್ಲೇ ಬಂದು ಈ ಪಿಕ್ಚರ್ನ ನೋಡಿ, kannada ಫಿಲಮ್ನ ಬೆಳೆಸಿ ಅಂತ ಕೇಳ್ತೀನಿ.
ತಿಂಗಳು 7ನೇ ತಾರೀಕು ರಿಲೀಸ್ ಆಗ್ತದೆ. ದಯವಿಟ್ಟು kannada ಫಿಲಿಮ್ನ ಥಿಯೇಟ್ರಿಗೆ ಬಂದು ನೋಡಿ, ಚೆನ್ನಾಗಿದೆ, ಪಕ್ಕ ಎಂಟರ್ಟೈನ್ಮೆಂಟ್ ಇದೆ, ಫ್ಯಾಮಿಲಿ ಇದೆ, ಮತ್ತು ಫೈಟ್ ಇದೆ, ಸಾಂಗ್ಸ್ ಇದೆ, ಸೂಪರ್ ಆಗಿದೆ. ಬಂದು ಎಂಜಾಯ್ ಮಾಡಿ sir. Thank you.
Madam, Rona ಮೂವಿಯಲ್ಲಿ song, fight, story ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಅಂತೂ ಎಕ್ಸಲೆಂಟ್ ಇದೆ. ಗದಗ ಜಿಲ್ಲೆ ರೋಣ ತಾಲೂಕು, ರೋಣ ತಾಲೂಕು ಗದಗ ಜಿಲ್ಲೆಗೆ ಮಾತ್ರ ಸೀಮಿತ ಇತ್ತು. ಈ ರೋಣ ಚಿತ್ರತಂಡದವರು ರೋಣ ತಾಲೂಕನ್ನು ಇಡೀ ಕರ್ನಾಟಕ ಸುದ್ದಿ ಮಾಡಿದ್ದಾರೆ. ರೋಣ ತಂಡಕ್ಕೆ ಗದಗ ಜಿಲ್ಲೆಯಿಂದ ಧನ್ಯವಾದಗಳು. ಜೈ ಶ್ರೀರಾಮ್.
ಸೊ ಮೂವಿ ತುಂಬ ಚೆನ್ನಾಗಿದೆ. ಸೊ ಅವ್ರದ್ದು ಒಂದು ಡೆಬ್ಯೂ ಮೂವಿ ಇರೋದು. ಸೊ ಆ ಥರ ಅನಿಸಲ್ಲ, ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಮತ್ತು ನಮ್ಮ ಕಾಮಿಡಿನೂ ಸಖತ್ತಾಗಿದೆ. ಸೊ ಏನು ನ್ಯಾಯನ ಸಾಯಕ್ಕೆ ಬಿಡಲ್ಲ, ಅನ್ಯಾಯನ ಬದುಕಕ್ಕೆ ಬಿಡಲ್ಲ ಅಂತ ಒಂದು ಒಳ್ಳೆ ಡೈಲಾಗ್ ಹೊಡೆದಿದ್ದಾರೆ, ತುಂಬ ಚೆನ್ನಾಗಿದೆ. ಸೊ ಇದು ಹೊಸ ಪ್ರಯತ್ನ ಅಂತ ಅನ್ಸಲ್ಲ ಇರೋದು. ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಹೋಲ್ ಮೂವಿ ಚೆನ್ನಾಗಿದೆ. ಒಂದೊಳ್ಳೆ ಕ್ಯೂರಿಯಾಸಿಟಿ ಇದೆ, ಏನಾಗುತ್ತೆ ಏನಾಗುತ್ತೆ ಅಂತ. ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ kannada ಸಿನಿಮಾನ ಬೆಳೆಸ್ಬೇಕು, ಕನ್ನಡಿಗರು ಎಲ್ಲರೂ ಥಿಯೇಟ್ರಿಗೆ ಬಂದು ಮೂವಿ ನೋಡಬೇಕು ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿದೆ.
ರೋಣ ಹೊಸ ಟೀಮು ಒಂದು ಅಚ್ಚುಕಟ್ಟಾಗಿ ಮೂವಿನ ಜನಗಳ ಮುಂದೆ ಇದೇ 7ನೇ ತಾರೀಕು ಬರ್ತಾ ಇದೆ. ಸೊ ದಯವಿಟ್ಟು ಎಲ್ಲರೂ ಥಿಯೇಟ್ರ್ನಲ್ಲೇ ಬಂದು ಈ ಪಿಕ್ಚರ್ನ ನೋಡಿ, kannada ಫಿಲಮ್ನ ಬೆಳೆಸಿ ಅಂತ ಕೇಳ್ತೀನಿ.